ಎಲ್ರಿಗೂ ನಮಸ್ಕಾರ, welcome back to CSJchannel. ಇವತ್ತು ಮಂಗಳವಾರ pooje ಮಾಡ್ತಾಯಿದ್ದೀನಿ. ಶ್ರಾವಣ ಮಾಸದಲ್ಲಿ ಮಂಗಳವಾರ ತುಂಬ ಶ್ರೇಷ್ಠ. ಏಕೆಂದರೆ ಮಂಗಳಗೌರಿ ಪೂಜೆನೂ ಸಹ ಈ ಮಂಗಳವಾರ ಮಾಡೋದ್ರಿಂದ ತುಂಬ ಶ್ರೇಷ್ಠವಾಗಿ ಮಂಗಳವಾರನೂ ಸಹ pooje ಮಾಡ್ತಾರೆ. ಅದನ್ನು ನಡೆಸ್ಕೊಂಡು ಬಂದಿರೋ ಪದ್ಧತಿ ಇದ್ದರೆ ಮಂಗಳಗೌರಿ ಪೂಜೆನ ಮಾಡ್ಕೋಬೋದು. ಹಾಗೆ ನಾನು ಬೇಗ ಎದ್ದು ಇವತ್ತು ಮಂಗಳವಾರ ಆಗಿರೋದ್ರಿಂದ ತಲೆಗೆಲ್ಲ ಸ್ನಾನ ಮಾಡಿಕೊಂಡು pooje ಮಾಡಿದೆ. ಹಾಗೆ pooje ಎಲ್ಲ ಮುಗೀತು. ಇವಾಗ ಬೆಳಗಿನ ಖಾಲಿ ಹೊಟ್ಟೆಗೆ ಒಂದು ಲೋಟ ಬಿಸಿನೀರು ತಗೊಂಡು ಜ್ಯೂಸನ್ನ ರೆಡಿ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಖಾಲಿ ಹೊಟ್ಟೆಗೆ ಈ ಜ್ಯೂಸನ್ನ ರೆಡಿ ಮಾಡ್ಕೊಂಡು ಕುಡಿಯೋದ್ರಿಂದ ನಮ್ಮ ಮುಖದಲ್ಲಿರೋ ಕಪ್ಪು ಕಲೆ ಬೇಗ ನಿವಾರಣೆ ಆಗುತ್ತೆ. ಪಿಂಪಲ್ಸ್ ಜಾಸ್ತಿ ಇರೋರು ಈ ಜ್ಯೂಸನ್ನ ಡೈಲಿ ಕುಡಿದಷ್ಟು ತುಂಬ ಒಳ್ಳೆಯದು. ಮತ್ತು ನಮ್ಮ ಹೆಲ್ದಿಗೂ ಕೂಡ ಸ್ಕಿನ್ನು ಗ್ಲೋ ಆಗುತ್ತೆ, ಮತ್ತು ಹೇರು ಮತ್ತು ಗ್ರೋತ್ ಆಗುತ್ತೆ. ಅದರಿಂದ ಈ ಜ್ಯೂಸನ್ನ ಏನು ಕಹಿ ಏನು ಆಗಲ್ಲ, ತುಂಬ ಒಳ್ಳೆಯದು, ಚೆನ್ನಾಗಿರುತ್ತೆ ಕುಡಿಯೋದಕ್ಕೂ ಸಹ. ಅದರಿಂದ ಇವತ್ತು ಹೆಲ್ದಿ ಜ್ಯೂಸನ್ನ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ನಾನು ಫಸ್ಟು ಅಡುಗೆ ಮನೆಗೆ ಬಂದರೆ ರಾತ್ರಿ ತೊಳೆದು ಇಟ್ಟಿರೋವಂಥ ಪಾತ್ರೆ ಎಲ್ಲನೂ ಜೋಡಿಸ್ತೀನಿ. ಏಕೆಂದರೆ ರಾತ್ರಿ ತೊಳೆದು ಆವಾಗಲೇ ಜೋಡಿಸಿದ್ರೆ ನೀರೆಲ್ಲ ಇರುತ್ತೆ, ನೀರೆಲ್ಲ ಸೋರಿದರೆ ಆ ಜಾಗ ಎಲ್ಲ ವೈಟ್ ವೈಟಿಗೂ ಸಹ ಆಗುತ್ತೆ. ಅದರಿಂದ ನೈಟ್ ನಾವು ತೊಳೆದಿಟ್ಟು ಬೆಳಗ್ಗೆ ಈ ರೀತಿ ಪಾತ್ರೆ ಎಲ್ಲ ಜೋಡಿಸ್ಕೋಬೇಕು. ನಾನು ಡೈಲಿ ಅಷ್ಟೇ ಫಸ್ಟ್ ಅಡುಗೆ ಮನೆಗೆ ಹೋಗಿ ಪಾತ್ರೆ ಎಲ್ಲ ಜೋಡಿಸಿ ನಂತರ ಜ್ಯೂಸು ಮತ್ತು ಬಿಸಿನೀರೆಲ್ಲ ಮಾಡಿಕೊಂಡು ಕುಡಿಯೋದು. ಹಾಗೆ ಪಾತ್ರೆ ಎಲ್ಲ ಜೋಡಿಸ್ಬಿಟ್ಟು ಬಿಸಿನೀರನ್ನು ಸಹ ಕಾಯಿಸ್ಕೊಂಡೆ. ನನ್ನ ಮುಖದಲ್ಲಿ ಆವಾಗವಾಗ ಪಿಂಪಲ್ಸ್ ಆಗ್ತಾ ಇರುತ್ತೆ, ಅದಕ್ಕೋಸ್ಕರ ನಾನು ಈ ಜ್ಯೂಸನ್ನ ಆಲ್ಮೋಸ್ಟ್ ನಾನು ಡೈಲಿ ಇಲ್ಲಾಂದರೆ 3 ಡೇಸ್ಗೆ ಒಂದ್ಸಲನಾದರೂ ಈ ಜ್ಯೂಸನ್ನ ನಾನು ರೆಡಿ ಮಾಡ್ಕೊಳ್ತೀನಿ.
ಖಾಲಿ ಹೊಟ್ಟೆಗೆ ಒಂದು ಲೋಟ ಬಿಸಿನೀರು ತಗೊಳ್ತೀನಿ. ನಂತರ ನಾನು ಜ್ಯೂಸನ್ನ ರೆಡಿ ಮಾಡ್ಕೊಳ್ಳೋದು. ಇಲ್ಲಿ ಒಂದು ಕ್ಯಾರೆಟು, ಒಂದು ಬೀಟ್ರೋಟು ಮತ್ತು 3 ಬೆಟ್ಟದ ನೆಲ್ಲಿಕಾಯಿನ ತೊಗೊಂಡಿದ್ದೀನಿ. ಇದು ABC juice. ಇದು ಡೈಲಿ ಕುಡಿದಷ್ಟು ತುಂಬ ಹೆಲ್ತಿಗೆ ಒಳ್ಳೆಯದು. ಖಾಲಿ ಹೊಟ್ಟೆಯಲ್ಲಿ ಇದನ್ನು ಡೈಲಿ ಕುಡಿತಾ ಬನ್ನಿ, ನಿಮಗೆ ಗೊತ್ತಾಗುತ್ತೆ ಚೇಂಜಸ್ಸು. ಸ್ಕಿನ್ ಗ್ಲೋ ಆಗುತ್ತೆ, Hairgrowth ಆಗುತ್ತೆ, ಮತ್ತು ಮುಖದಲ್ಲಿ ಕಪ್ಪು ಕಲೆ ಇದ್ದರೆ ಅದು ಸಹ ಕಡಿಮೆ ಆಗ್ತಾ ಬರುತ್ತೆ. ಕ್ಯಾರೆಟು, ಬೀಟ್ರೋಟು ಮತ್ತು ಬೆಟ್ಟದ ನೆಲ್ಲಿಕಾಯಿನ ಸಣ್ಣಗೆ ಕಟ್ ಮಾಡಿಕೊಂಡು ರುಬ್ಕೊಂಡು ಅದನ್ನು ಸೋದಿಸ್ಕೊಂಡು ಇವಾಗ ಗ್ಲಾಸಿಗೆ ಹಾಕ್ತಾಯಿದ್ದೀನಿ. ತುಂಬ ಅಂದರೆ ಕಹಿನೂ ಬರಲ್ಲ, ಒಗ್ಗೊಗ್ರು ಸಹ ಆಗಲ್ಲ. ಏಕೆಂದರೆ ಕ್ಯಾರೆಟು ಮತ್ತು ಬೀಟ್ರೂಟಲ್ಲಿ ಒಂದು ಸ್ವಲ್ಪ ಸ್ವೀಟ್ನ ಅಂಶ ಇರೋದ್ರಿಂದ ಅದು ಏನೂ ಅನಿಸಲ್ಲ, ಚೆನ್ನಾಗಿರುತ್ತೆ ಕುಡಿಯೋದಕ್ಕೆ. ಏಕೆಂದರೆ ಮಾರ್ನಿಂಗ್ ನಾವು ಖಾಲಿ ಹೊಟ್ಟೆಲಿ ತಗೊಳ್ಳೋದ್ರಿಂದ ಇದಕ್ಕೆ ಯಾವುದೇ ರೀತಿ ಸ್ವೀಟ್ನ ಆ್ಯಡ್ ಮಾಡಬಾರ್ದು. ಅದಕ್ಕೋಸ್ಕರ ನಾನು ಇದನ್ನು 3 ಡೇಸ್ಗೊಂದ್ಸಲನಾದರೂ ಈ ಜ್ಯೂಸನ್ನ ನಾನು ಕುಡಿತೀನಿ. ಹಾಗೆ ನಮ್ಮ ಹಸ್ಬೆಂಡು ವಾಕ್ ಮಾಡ್ಕೊಂಡು ಬಂದರು. ಅವರು ವಾಕ್ ಮಾಡ್ಕೊಂಡು ಬಂದ ತಕ್ಷಣ ನೀರು ಕುಡಿದು ಅವರು ನಾನು ಇಬ್ಬರೂ ಸಹ ಡೈಲಿ ಜ್ಯೂಸ್ ಕುಡಿತೀವಿ. ಅಂದರೆ ನನ್ನ ಮಗಳು ಕುಡಿಯಲ್ಲ, ಅವಳು ರಜದಲ್ಲಿ ಹಾಲಿಡೇಸ್ ಇದ್ದಾಗ ಮಾತ್ರ ಕುಡಿಯೋದು. ಅದರಿಂದ ಅವರಿಗೆ ನನಗೆ ಮಾತ್ರ ಡೈಲಿ ಎರಡೆರಡು ಗ್ಲಾಸು ಮಾಡ್ಕೊಳ್ತೀನಿ. ಒಂದೊಂದು ದಿನ ಮಿಸ್ ಆಗುತ್ತೆ, ಆದರೂ ಒಂದು 3 ಡೇಸ್ಗೆ 4 ಡೇಸ್ಗೆ ಒಂದ್ಸಲನಾದರೂ ಜ್ಯೂಸನ್ನ ನಾನು ರೆಡಿ ಮಾಡಿಕೊಂಡು ಕುಡಿತೀನಿ. ಆದಷ್ಟು ನಾವು ಖಾಲಿ ಹೊಟ್ಟೆಗೆ ಹೆಲ್ತಿ ಫುಡ್ ತೊಗೊಳ್ಳೋದೇ ಒಳ್ಳೆಯದು. ಈ ಜ್ಯೂಸ್ ಕುಡ್ದಾದ್ಮೇಲೆ ರಾಗಿ ಮಾಲ್ಟನ್ನು ಸಹ ಗಂಜಿ ಕಾಯಿಸ್ಕೊಂಡು ಕುಡಿಬೋದು. ಹಾಗೆ ಇವತ್ತು ನಮ್ಮನೆ ಬ್ರೇಕ್ಫಾಸ್ಟು ದೋಸೆನ ರೆಡಿ ಮಾಡ್ತಾಯಿದ್ದೀನಿ. ಈಗ ಅಲಸಂದಿ ಕಾಳು ಸೀಸನ್ ಇರೋದ್ರಿಂದ ನಾನು ಊರಿಂದ ಅಲಸಂದಿ ಕಾಯಿ ತಂದಿದ್ದೆ.
ಆದ್ದರಿಂದ ಇವತ್ತು ದೋಸೆನ ರೆಡಿ ಮಾಡ್ತಾಯಿದ್ದೀನಿ. ಮಸಾಲೆ ದೋಸೆನ ಮಸಾಲೆ ಎಲ್ಲ ಹಾಕಿ ಅಲಸಂದಿ ಕಾಳನ್ನ ಯೂಸ್ ಮಾಡಿ ದೋಸೆ ಮಾಡ್ತಾಯಿರೋದು. ಅದಕ್ಕೆ ಕಾಂಬಿನೇಷನ್ ಆಗಿ ಕುಂಬಳಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಕುಂಬಳಕಾಯಿ ಒಳ್ಳೆ ಟೇಸ್ಟ್ ಕೊಡುತ್ತೆ ಈ ದೋಸೆಗೆ. ಹಾಗೆ ಕುಂಬಳಕಾಯಿ ಎಲ್ಲನೂ ಸಹ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮೊದಲು ಪಲ್ಯನ ರೆಡಿ ಮಾಡಿಕೊಂಡ್ರೆ ನಂತರ ದೋಸೆ ಮಾಡ್ಕೋಬೋದು. ಅದಕ್ಕೆ ಫಸ್ಟು ಒಂದು ಕುಕ್ಕರ್ ಇಟ್ಟು ಅದಕ್ಕೆ ಎಣ್ಣೆ ಹಾಕ್ತಾಯಿದ್ದೀನಿ. ಕುಂಬಳಕಾಯಿ ಪಲ್ಯ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ ಆಗುತ್ತೆ. ದೋಸೆ, ಇಡ್ಲಿಗೂ ಸಹ ತಿನ್ಕೋಬೋದು, ಚಪಾತಿ, ರೊಟ್ಟಿ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ ಈ ಕುಂಬಳಕಾಯಿ ಪಲ್ಯ. ನನಗಂತೂ ತುಂಬ ಇಷ್ಟ. ಅಂದರೆ ಈ ಮಳೆಗಾಲ ಮತ್ತು ಬಿಸಿಲು ಇಲ್ದಲೇ ಇರೋದ್ರಿಂದಲೂ ಸಹ ವಾಯು ಅಂಶ ಜಾಸ್ತಿ ಇರುತ್ತೆ ಕುಂಬಳಕಾಯಿಲೂ. ಆದರೆ ಇದಕ್ಕೆ ಒಂದು ಸ್ವಲ್ಪ ಜಾಸ್ತಿನೇ ಹಿಂಗನ್ನು ಯೂಸ್ ಮಾಡ್ಕೋಬೇಕು. ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ, ಜೀರಿಗೆ ಮತ್ತು ಕಡಲೆಬೇಳೆ ಸೇರಿಸ್ಕೊಂಡೆ. ನಂತರ ಅದಕ್ಕೆ ಕರಿಬೇವಿನ ಸೊಪ್ಪು, ಹಸಿಮೆಣಸಿಕಾಯಿ, ಈರುಳ್ಳಿ, ಸ್ವಲ್ಪ ಇಂಗನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡ ನಂತರ ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿರೋಂಥ ಕುಂಬಳಕಾಯಿನ ಸೇರಿಸ್ತಾ ಇದ್ದೀನಿ. ನಂತರ ಸ್ವಲ್ಪ ಕಾಯಿನ ಸಹ, ಹಸಿ ಕಾಯಿನ ಸೇರಿಸ್ತಾ ಇದ್ದೀನಿ. ಅದಕ್ಕೆ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಒಂದು ಅರ್ಧ ಲೋಟದಷ್ಟು ನೀರನ್ನು ಸೇರಿಸ್ತೀನಿ. ಈ ಕುಂಬಳಕಾಯಿ ತುಂಬ ಡ್ರೈ ಆಗುತ್ತೆ. ನೀವು ಒಂದೊಂದು ಕುಂಬಳಕಾಯಿ ನೀರಿನ ಅಂಶ ಜಾಸ್ತಿ ಇದ್ದರೆ ನೀರನ್ನೇ ಹಾಕಬಾರ್ದು. ಅಂದರೆ ಈ ನಾನು ಮಾಡ್ತಿರೋ ಕುಂಬಳಕಾಯಿಲಿ ತುಂಬ ಡ್ರೈ ಆಗುತ್ತೆ. ಸ್ವಲ್ಪ ಅರ್ಧ ಲೋಟದಷ್ಟು ನೀರನ್ನು ಹಾಕಿ ಒಂದು ವಿಸಲ್ ಹಾಕ್ಸ್ಕೊಂಡ್ರೆ ಸಾಕು, ಪಲ್ಯ ರೆಡಿ ಆಗುತ್ತೆ. ಇಲ್ಲಿ ನಾನು ಒಂದು ಲೋಟ ಅಕ್ಕಿನ ನೈಟೇ ಚೆನ್ನಾಗಿ ವಾಶ್ ಮಾಡಿ ನೆನೆಸೋಕ್ಕಿಟ್ಟಿದ್ದೆ. ಏಕೆಂದರೆ ಇದು ಅಲಸಂದಿಕಾಯಿ ದೋಸೆ ಮಾಡೋದ್ರಿಂದ ಬೆಳಗ್ಗೆ ರುಬ್ಕೊಂಡೇ ಮಾಡ್ಕೋಬೇಕು. ಈಗ ಅಲಸಂದಿಕಾಯಿ ಇದಕ್ಕೆ ಮಸಾಲೆಗೆ ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಕಾಯಿ, ಕರಿಬೇವಿನ ಸೊಪ್ಪು ಇಷ್ಟನ್ನು ಇಟ್ಕೊಂಡಿದ್ದೀನಿ. ಇದು ಮಸಾಲೆ ಇಷ್ಟು ಹಾಕಿದರೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ವಡೆ ಯಾವ ರೀತಿ ನಾವು ಮಾಡ್ತೀವೋ ಅದೇ ರೀತಿ ಇದಕ್ಕೆ ಮಸಾಲೆನ ಎಲ್ಲ ಆ್ಯಡ್ ಮಾಡಿ ರುಬ್ಕೋಬೇಕಾಗತ್ತೆ. ಈಗ ಮಸಾಲೆ ಎಲ್ಲ ಸೇರಿಸಿ ಅದಕ್ಕೆ ಅಲಸಂದಿ ಕಾಳು, ಸ್ವಲ್ಪ ಕಾಯಿ, ನಂತರ ಸ್ವಲ್ಪ ಅಕ್ಕಿ ಇಷ್ಟನ್ನು ಹಾಕಿ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ದೋಸೆ ಹಿಟ್ಟು ಯಾವ ರೀತಿ ರುಬ್ಕೋತೀವೋ ಅದೇ ರೀತಿ ನುಣ್ಣಗೆ ರುಬ್ಕೋಬೇಕು. ಇದನ್ನು ತುಂಬ ಟೇಸ್ಟಿಯಾಗಿರುತ್ತೆ. ಈ ಸೀಸನ್ ಇರೋದ್ರಿಂದ ಅಲಸಂದಿಕಾಯಿ ಈ ರೀತಿ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಬಿಸಿ ಬಿಸಿ ದೋಸೆ ಚೆನ್ನಾಗಿರುತ್ತೆ ಇದು. ಈಗ ಹಿಟ್ಟೆಲ್ಲ ರುಬ್ಕೊಂಡಾಗಿದೆ, ಒಂದು ಬೌಲಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಾಂದರೆ ನೈಟು ಸಹ ರುಬ್ಬಿ ಇಟ್ಕೋಬೋದು. ಅಂದರೆ ಒಂದು ಸ್ವಲ್ಪ ಹುಳಿ ಬಂದುಬಿಡುತ್ತೆ. ಅದರಿಂದ ಇದನ್ನು ಮಾರ್ನಿಂಗ್ಗೆ ನಾವು ರುಬ್ಕೊಂಡು ಆವಾಗ ಇನ್ಸ್ಟೆಂಟಾಗಿ ದೋಸೆನ ಹಾಕಬೇಕು. ನಾವು ಇನ್ಸ್ಟೆಂಟಾಗಿ ಹಾಕಿದ್ರು ಮಸಾಲೆ ದೋಸೆ ಯಾವ ರೀತಿ ಹಾಕ್ತೀವಿ ಅದೇ ರೀತಿ ಬರುತ್ತೆ. ತುಂಬ ಟೇಸ್ಟಿಯಾಗಿ ಬರುತ್ತೆ. ತೆಳ್ಳಗೆ ಹಾಕೋಬೋದು, ಕ್ರಿಸ್ಪಿಯಾಗಿರುತ್ತೆ. ಇದಕ್ಕೆ ನಾನು ಬೆಣ್ಣೆನ ಹಾಕ್ತಾಯಿದ್ದೀನಿ. ಬೆಣ್ಣೆ ಒಳ್ಳೆ ಕಾಂಬಿನೇಷನು. ಬೆಣ್ಣೆ, ತುಪ್ಪ ಯಾವುದಿದ್ರೂ ಸಹ ಇದಕ್ಕೆ ಹಾಕಿ ಚೆನ್ನಾಗಿ ಒಂದೇ ಕಡೆಯೂ ಸಹ ಬೇಯಿಸ್ಕೋಬೋದು. ನಾನು ಎರಡು ಕಡೆ ದೋಸೆನ ಬೇಯಿಸ್ಕೊಳ್ತೀನಿ. ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಈ ಚಳಿ ಮಳೆಗಂತೂ ಒಳ್ಳೆ ಕಾಂಬಿನೇಷನು ಈ ದೋಸೆ. ಒಂದು 3-4 ಸಹ ತಿನ್ಬೋದು, ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ಏಕೆಂದರೆ ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ, ಒಣಮೆಣ್ಸಿಕಾಯಿ, ಕರಿಬೇವಿನ ಸೊಪ್ಪು ಎಲ್ಲನೂ ಹಾಕಿರೋದ್ರಿಂದ ಏನು ಬಾಯಲ್ಲಿಟ್ಟರೆ ಕರಗೋಗುತ್ತೆ, ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಅಲಸಂದಿ ಕಾಳಿನಿಂದ ಮಾಡಿದಂಥ ದೋಸೆ ರೆಡಿ ಆಯಿತು. ಹಾಗೆ ಉಳಿದಿರೋಂಥ ಹಿಟ್ಟನ್ನು ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಕ್ರಿಸ್ಪಿಯಾದ ಅಲಸಂದಿ ಕಾಳಿನ ದೋಸೆ ರೆಡಿಯಾಗುತ್ತೆ. ಮಳೆ ಬರ್ತಾ ಇದೆ, ಈಗಂತೂ ಬಿಸಿಲೇ ಇಲ್ಲ. ಈ ಚಳಿಗೆ ಬಿಸಿ ಬಿಸಿ ದೋಸೆನೇ ಚೆಂದ ಅಲ್ವಾ? ಇದಕ್ಕೆ ಕುಂಬಳಕಾಯಿ ಪಲ್ಯ ಒಳ್ಳೆ ಕಾಂಬಿನೇಷನು, ತುಂಬ ಚೆನ್ನಾಗಿತ್ತು. morningbreakfast ಅಂತೂ ಬಿಸಿ ಬಿಸಿಯಾಗಿ ತಿಂದೆ. ತುಂಬ ರುಚಿಕರವಾದ alasadikalinadose. ಅಲಸಂದಿ ಕಾಳಲ್ಲಂತೂ ತುಂಬ ವೆರೈಟಿ ಫುಡ್ನ ರೆಡಿ ಮಾಡ್ಬೋದು. ಈ ರೀತಿ ದೋಸೆ, ಪಲಾವು ಮತ್ತು ಅಲಸಂದಿ ಕಾಳಿನ ವಡೆ ಎಲ್ಲನೂ ಮಾಡ್ಕೋಬೋದು. ನಾನಂತೂ ಈ ಸೀಸನಲ್ಲಿ ಅಲಸಂದಿ ಕಾಳು ಸಿಕ್ಕಿದರೆ ಬಿಡಲ್ಲ. ಇದನ್ನು ನಾನು ವೆರೈಟಿ ಫುಡ್ಡೇ ನಾನು ರೆಡಿ ಮಾಡ್ಕೊಂಡು ತಿನ್ನೋದು. ಹಾಗೆ ದೋಸೆ ಎಲ್ಲ ತಿಂದಾಯಿತು. ಮಧ್ಯಾಹ್ನಕ್ಕೆ ಅಲಸಂದಿ ಕಾಯಿ ಊರಿಂದ ತಂದಿರೋದು ಹಾಗೆ ಇತ್ತು, ಸ್ವಲ್ಪ ಮಾತ್ರ ಸುಳಿದಿಟ್ಕೊಂಡಿದ್ದೆ, ಇನ್ನೊಂದು ಸ್ವಲ್ಪ ಹಾಗೆ ಇತ್ತು. ಏಕೆಂದರೆ ಹಾಗೆ ಬಿಟ್ಟರೆ ಈಗ ಮಳೆ ಬರ್ತಿರೋದ್ರಿಂದ ಬಿಸಿಲು ಬೇರೆ ಸಹ ಇಲ್ಲ, ಬೇಗ ಮುಗ್ಲು ಬಂದುಬಿಡುತ್ತೆ, ಅಂದರೆ ಒಣಗ್ದಂಗೆ ಆಗಿಬಿಡುತ್ತೆ ಅದು ಕಾಳೆಲ್ಲ. ಈಗ ಸೀಸನ್ನು ಲಾಸ್ಟ್ ಆಗ್ತಿರೋದ್ರಿಂದ ಹುಳನೂ ಸಹ ಜಾಸ್ತಿ ಇರ್ತವೆ ಕಾಳಲ್ಲಿ. ಅದರಿಂದ ಅದನ್ನು ಸಹ ಬಿಡಿಸಿಟ್ಕೊಂಡು ಸಾಂಬಾರು ರೆಡಿ ಮಾಡ್ತಾಯಿದ್ದೀನಿ. ಏಕೆಂದರೆ ಊರಿಂದ ನಮ್ಮ ಕಡೆ ಕತ್ತಿಕಾಯಿ ಅಂತ ಸಿಗುತ್ತೆ, ಅಂದರೆ ಆ ಗಿಡ ಬೆಳೆಯೋದೇ ರೇರು. ಅಂದರೆ ಬೇರೆಯವರಿಗೆ ಅದನ್ನು ಏನು ನೇಮ್ ಅಂತ ಗೊತ್ತಿಲ್ಲ, ಆದರೆ ನಮ್ಮ ಕಡೆ ಎಲ್ಲ ಅದನ್ನು ಕತ್ತಿಕಾಯಿ ಅಂತಲೇ ಕರೆಯೋದು. ಆ ಕತ್ತಿಕಾಯಿ ಮತ್ತು ಅಲಸಂದಿಕಾಯಿ ಎಲ್ಲ ತಂದಿರೋದ್ರಿಂದ ಕತ್ತಿಕಾಯಿ ಮತ್ತು ಅಲಸಂದಿ ಕಾಳನ್ನ ಹಾಕಿ ಸಾಂಬಾರನ್ನ ರೆಡಿ ಮಾಡ್ತಾಯಿದ್ದೀನಿ. ಮಸಾಲೆ ಸಾಂಬಾರನ್ನ ಚೆನ್ನಾಗಿರುತ್ತೆ, ಅದ್ರ ಜೊತೆ ಒಳ್ಳೆ ಕಾಂಬಿನೇಷನ್ ಹಸಿ ಕಾಳು ಜೊತೆ ಅದನ್ನು ಹಾಕಿ ಮಾಡೋದ್ರಿಂದ ಚೆನ್ನಾಗಿರುತ್ತೆ. ಅದರಿಂದ ಅಲಸಂದಿ ಕಾಯಿನ ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಸುಳಿದಿಟ್ಕೊಳ್ತೀನಿ. ಏಕೆಂದರೆ ಒಬ್ಬರು ಸುಳಿಯೋದು ತುಂಬ ಬೇಜಾರಾಗುತ್ತೆ, ಒಂದು 2-3 ಜನನಾದರೂ ಸಹ ಇರಬೇಕು ಅಲಸಂದಿ ಕಾಯಿ ಸುಳಿಬೇಕು ಅಂದರೆ. ಒಬ್ಬೊಬ್ಬರಾದರೆ ನಿದ್ದೆನೇ ಬಂದುಬಿಡುತ್ತೆ. ಅದರಿಂದ ನಮ್ಮ ಹಸ್ಬೆಂಡ್ ಫ್ರೀ ಇದ್ದಾಗ ಅವರು ನಾವು ಸುಳಿದಿಟ್ಕೊಳ್ತೀನಿ. ಈಗ ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಕಾಯಿನ ಸುಳಿದಿಟ್ಕೊಂಡೆ. ಹಾಗೆ ಸಾಂಬಾರಿಗೂ ಸಹ ರೆಡಿ ಮಾಡಿ ಇಟ್ಕೊಳ್ತಾಯಿದ್ದೀನಿ. ಇಲ್ಲಿ ಈರುಳ್ಳಿ, ಟೊಮೊಟೊ ಮತ್ತು ಕತ್ತಿಕಾಯಿ. ಇದು ಸೇಮ್ ಕತ್ತಿಕಾಯಿ ಅಂದರೆ ಕತ್ತಿ ಥರನೇ ಇರುತ್ತೆ, ಅದರಿಂದ ನಮ್ಮ ಕಡೆ ಇದನ್ನು ಕತ್ತಿಕಾಯಿ ಅಂತೀವಿ. ಅಂದರೆ ತಿಂತಾಯಿದ್ರೆ ತುಪ್ಪದ ಕಾಯಿ ತಿಂದಂಗೂ ಸಹ ಆಗುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ ಈ ಹಸಿ ಕಾಳಿನ ಜೊತೆ ಹಾಕಿ ಮಾಡೋದ್ರಿಂದ. ಹಾಗೆ ಈರುಳ್ಳಿ, ಟೊಮೊಟೊ, ಕತ್ತಿಕಾಯಿ ಎಲ್ಲನೂ ಸಹ ಕಟ್ ಮಾಡಿ ಇಟ್ಕೊಂಡೆ. ಈಗ ಒಂದು ಕುಕ್ಕರ್ ಇಟ್ಟು ಅದಕ್ಕೆ ಎಣ್ಣೆ ಹಾಕಿ ಸಾಸಿವೆ ಜೀರಿಗೆನ ಸೇರಿಸ್ತಾ ಇದ್ದೀನಿ.
ಇದನ್ನು ನಾನು ಮಸಾಲೆ ಏನು ಅಂದರೆ ಹಾಗೆ ಹಾಕೋದು, ತುಂಬ ಕಾಯೆಲ್ಲ ಕಾಯಿ ಒಂದು ಮಾತ್ರ ರುಬ್ಕೊಂಡಿರ್ತೀನಿ. ಕಾಯಿ ಗಸಗಸೆ ಮಾತ್ರ ಎರಡೂ ರುಬ್ಕೊಂಡಿರ್ತೀನಿ. ನೀನು ಮಿಕ್ಕಿದ ಯಾವುದನ್ನು ಸಹ ಟೊಮೊಟೊ ಎಲ್ಲ ಹಾಕಿ ರುಬ್ಕೊಂಡಿರಲ್ಲ. ಇಲ್ಲಿ ಒಗ್ಗರಣೆಗೆ ನಾನು ಕರಿಬೇವಿನ ಸೊಪ್ಪು ಮತ್ತು ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡ ನಂತರ ಟೊಮೊಟೊನೂ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಹಾಗೆ ರುಬ್ಬಿಟ್ಕೊಂಡಿರೋವಂಥ ಕಾಯಿ ಮತ್ತು ಗಸಗಸೆ ಎರಡಷ್ಟೇ ನಾನು ರುಬ್ಕೊಳ್ಳೋದು. ಏಕೆಂದರೆ ಕಾಯಿ ತುಂಬ ತುರಿದಾಗ ನುಣ್ಣಗೆ ಬಂದಿರಲ್ಲ, ಹಳ್ಳಳ್ಳಿ ಥರನೇ ಬಂದುಬಿಡ್ತು, ಅದಕ್ಕೋಸ್ಕರ ರುಬ್ಕೊಂಡೆ. ಇಲ್ಲಾಂದರೆ ಕಾಯಿನೂ ಸಹ ಅದೇ ರೀತಿ ಆ್ಯಡ್ ಮಾಡಿವೆ. ಈಗ ಸಣ್ಣಗೆ ಕಟ್ ಮಾಡ್ಕೊಂಡಿರೋಂಥ ಕತ್ತಿಕಾಯಿ ಮತ್ತು ಅಲಸಂದಿ ಕಾಳು ಎರಡನ್ನೂ ಸೇರಿಸಿದ್ದೀನಿ. ಅದಕ್ಕೆ 2 ಸ್ಪೂನಷ್ಟು ಸಾಂಬಾರು ಪೌಡರ್ನ ಸೇರಿಸ್ಕೊಂಡೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ ಒಂದು ವಿಸಲ್ ಹಾಕಿಸ್ಕೊಂಡ್ರೆ ಸಾಕು. ಇಲ್ಲಾಂದರೆ ವಿಸಲ್ ಹಾಕಿಸ್ಕೊಳ್ದಲೇ ಹಾಗೇನೂ ಸಹ ಸಾಂಬಾರನ್ನ ರೆಡಿ ಮಾಡ್ಕೋಬೋದು. ಒಂದು ವಿಸಲ್ ಹಾಕಿಸ್ಕೊಂಡ್ರೆ ಸಾಂಬಾರು ಸಹ ರೆಡಿಯಾಗುತ್ತೆ. ಅನ್ನದ ಜೊತೆ ಒಳ್ಳೆ ಕಾಂಬಿನೇಷನ್ ಆಗಿತ್ತು ಸಾಂಬಾರು. ಮಧ್ಯಾಹ್ನದ ಊಟಕ್ಕೆ ಅದನ್ನು ರೆಡಿ ಮಾಡಿಕೊಟ್ಟೆ. ನಮ್ಮ ಮನೆಯವರು ಸಹ ಆಫೀಸಿಗೆ ಅನ್ನ ಸಾಂಬಾರೆಲ್ಲ ತೊಗೊಂಡೋದ್ರು. ಹಾಗೆ ಈವ್ನಿಂಗು ನನ್ನ ಮಗಳು ಸ್ಕೂಲಿಂದ ಬಂದಳು. ಅವಳು ಸಹ ಅಲಸಂದಿ ಕಾಳಿನ masaledose ಮಾಡಿರೋದ್ರಿಂದ ಅವಳು ಬೆಳಗ್ಗೆ ಅಷ್ಟು ತಿನ್ನಲ್ಲ. ಸ್ಕೂಲಿಗೂ ಸಹ ಒಂದು ಸ್ವಲ್ಪ ಹಾಕ್ಕೊಟ್ಟಿದ್ದೆ, ತಿನ್ಕೊಂಡು ಬಂದಿದ್ಲು. ಆದರೆ ಬಿಸಿ ಬಿಸಿ ದೋಸೆ ಅಂದರೆ ಅವಳಿಗೆ ತುಂಬ ಇಷ್ಟ. ಅದರಲ್ಲಿ ಕ್ರಿಸ್ಪಿಯಾಗಿರಬೇಕು, ಅವಳು ತುಂಬ ಇಷ್ಟಪಡ್ತಾಳೆ. ಹಾಗೇನೂ ಸಹ ತಿಂತಾಳೆ, ತುಪ್ಪ ಸಹ ಬಿಟ್ಕೊಟ್ರೆ. ಅದಕ್ಕೋಸ್ಕರ ಕ್ರಿಸ್ಪಿಯಾಗಿ ಒಂದು ದೋಸೆನೇ ಹಾಕ್ಕೊಟ್ಟೆ, ಅವಳು ಸಹ ತಿನ್ಕೊಂಡ್ಳು. ಹಾಗೆ ಈವ್ನಿಂಗ್ ಆಗಿರೋದ್ರಿಂದ ನಾನು ಅವಳಿಗೆ ಹೇರ್ ಬ್ಯಾಂಡ್ ಅಂತ ಹೊಸ್ದಾಗಿ ಒಂದು ಪ್ಯಾಕೆಟ್ ಹೇರ್ ಬ್ಯಾಂಡ್ ತಂದಿದ್ದೆ. ಅದನ್ನು ಅವಳು ಕಲರ್ಫುಲ್ಲಾಗಿರೋದ್ರಿಂದ ಆಟಾಡೋದಕ್ಕೆ ಯೂಸ್ ಮಾಡ್ಕೊಳ್ತಾ ಇದ್ದಾಳೆ. ಆನ್ಲೈನಲ್ಲಿ ತರಿಸ್ಕೊಂಡೆ, ಇದೆಲ್ಲನೂ ಕಾಂಬೋ ಇತ್ತು. ಅದು ಹೇರ್ ಬ್ಯಾಂಡು, ಹೇರ್ ಕ್ಲಿಪ್ಪು ಮತ್ತು ಬ್ಯಾಂಡು, ಒಂದು 3-4 ಐಟಮ್ಸ್ ಇತ್ತು ಇವಳಿಗೆ. ಅದಕ್ಕೋಸ್ಕರ ಆನ್ಲೈನಲ್ಲಿ ತರಿಸ್ಕೊಂಡಿದ್ದೆ. ಅದನ್ನು ನೋಡಿ ಆಟ ಆಡೋದಕ್ಕೆ ಯೂಸ್ ಮಾಡ್ತಾ ಇದ್ದಾಳೆ. ಈ ರೀತಿ ಸ್ವಲ್ಪ ಟೈಮ್ ಕೊಡಬೇಕು ಅವರಿಗೆ. ಸ್ಕೂಲಿಂದ ಬಂದಾಗ ಮಕ್ಕಳ ಜೊತೆ ಆಟಾಡ್ಕೊಂಡು ಬಂದು ಮನೇಲೂ ಸಹ ಸ್ವಲ್ಪ ಆಟ ಆಡಿ ನಂತರ ನಾನು ಹಾಲು ಕಾಯಿಸ್ಕೊಟ್ಮೇಲೆ ಕುಡಿದು ಅವಳು ಓದೋದಕ್ಕೆಲ್ಲ ಶುರು ಮಾಡ್ಕೊಳ್ತಾಳೆ. ನಂತರ ನಾನು ಓದೋದು ಬರ್ಸೋದೆಲ್ಲ ಮಾಡ್ಕೊಳ್ತೀನಿ. ಮಕ್ಕಳನ್ನು ಸಹ ನಾವು ಸ್ವಲ್ಪ ಫ್ರೀ ಬಿಟ್ಟು ನಂತರ ಅವರಿಗೆ ಓದಿಸ್ಬೇಕು. ಆವಾಗ ಅವರಿಗೆ ಮೈಂಡ್ ಫ್ರೆಶ್ ಆಗಿ ಚೆನ್ನಾಗಿ ಸಹ ಓದ್ಕೊಳ್ತಾರೆ. ಇದು ನನ್ನ ಡೈಲಿ vlog ಆಗಿತ್ತು. ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.